ನಾನು ನೀವು ನೆಕ್ಸ್ಟ್ ಕನಕಗಿರಿ ಉತ್ಸವಕ್ಕೆ ನಾನು ನನ್ನ ಮಕ್ಕಳು ಇಬ್ಬರು ಕರ್ಕೊಂಡು ಇಲ್ಲಿಗೆ ಬರ್ತೀನಿ. ಯಾಕೆ ಬರ್ತೀನಿ ಅಂದರೆ, ಅದು ಇದೇ ಸಮಯದಲ್ಲಾದರೆ ಈ ಮೇ ಮೂವತ್ತಕ್ಕೆ ಪ್ರೇಮಲೋಕ ಶುರು ಮಾಡ್ತೀನಿ. ನನ್ನ ದೊಡ್ಡ ಮಗ ಮನೋರಂಜನ್ ಆ್ಯಕ್ಟ್ ಮಾಡ್ತಾನೆ, ಚಿಕ್ಕ ಮಗ ಒಂದು ಚಿಕ್ಕ ಪಾತ್ರ ಮಾಡ್ತಾನೆ, ನಾನೊಂದು ದೊಡ್ಡ ಪಾತ್ರ ಅಪ್ಪನ ಪಾತ್ರ ಮಾಡ್ತೀನಿ. ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ, ಕಡಿಮೆ ಇರೋದಿಲ್ಲ ಅದು. ಆದರೆ ಜೀವನ ಪೂರ್ತಿ ಇಡೀ ಸಿನಿಮಾದಲ್ಲಿ ಈ ವಯಸ್ಸಿನವರಿಂದ ಹಿಡಿದು ಶಿವರಾತ್ ಅಂಗಡಿಯವರ ತಾಯಿಯಿಂದ ಹಿಡಿದು ಅಲ್ಲಿ ಕೂತಿರೋ ಬಟಾಣಿವರೆಗೂ ತಾಳ ಹಾಕತ್ತೆ. ಇದು ನಾನು ಕೊಡೋ ಮಾತು ನಿಮಗೆ. ಪ್ರೀತಿ ಮೆಲುಕಾಗ್ತಾ ಹೋಗ್ತೀರಾ ಅಂದರೆ ಲವ್ ಸಬ್ಜೆಕ್ಟು ಒಂದು ಪ್ರೀತಿ ಸಬ್ಜೆಕ್ಟ್, ಇದರಲ್ಲಿ ಜಾತಿ ಇಲ್ಲ, ಇದರಲ್ಲಿ ಯಾವುದು ಭೇದ ಭಾವ ಹಣದ ವಿಷಯ ಇಲ್ಲ. ಇದೇ ಬೇರೆ ಥರ ಲವ್ ಸಬ್ಜೆಕ್ಟ್ ಮಾಡಿರೋದು ನೋಡಿ. ನನಗೆ ಅದೊಂದು ಪ್ರೀತಿ ಬಿಟ್ಟರೆ ಬೇರೆ ಏನು ಬರೋದು ಇಲ್ಲ ನನಗೆ, ಅದನ್ನೇ ಮಾಡೋಕ್ಕೆ ಬರೋದು ನನಗೆ. ಆದರೆ ಇದರಲ್ಲಿ ಒಂದು ಅವಕಾಶ ಎಲ್ಲರಿಗೂ ಇದೆ. ಪ್ರೇಮಲೋಕ ಟೂ ಅಲ್ಲಿ ಕತೆ ನಡೆಯೋದೇ ಜನಗಳ ಮಧ್ಯೆ ಅದು. ಸೊ ಪ್ರತಿಯೊಬ್ಬರಿಗೂ ಆ ಸಿನಿಮಾದಲ್ಲಿ ಅವಕಾಶ ಇದೆ. ಯಾರ್ಯಾರು ಆ ಸಿನಿಮಾದಲ್ಲಿ ಪಾತ್ರರಾಗ್ಬೇಕು ಅನ್ಕೋತೀರೋ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ನಿಮ್ಮ ಫ್ಯಾಮಿಲಿ ಫೋಟೋ ಹಾಕ್ಕೊಂಡು ಬನ್ನಿ, ನಾನು ಅವ್ರನ್ನ ಕರೆಸಿ ಸಿನಿಮಾ ಶೂಟಿಂಗ್ ಮಾಡ್ತೀನಿ.